ಹಾಯ್ ಆಲ್, ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಮೆಂಬರ್ಸ್? I hope ನಾನು 2 ತಿಂಗಳಾಯಿತು ವಿಡಿಯೋ ಮಾಡಿ. ಅಂದ್ಕೊಂಡಿರ್ತೀರ ಎಲ್ಲೋಗ್ಬಿಟ್ಟಿದ್ಯಾ, ಕಾಣೆ ಆಗಿದೆಯಾ ಅಂತ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡ್ತಾಯಿದ್ದೀರಾ. Thank you so much ನಿಮ್ಮ ಪ್ರೀತಿಗೆ. ಏನಕ್ಕೆ ಅಂತ ದೊಡ್ಡ ಕಾರಣನೇ ಇದೆ, ಮುಂದೆ ಹೋಗ್ತಾ ತಿಳಿಸ್ತೀನಿ. ವಿಡಿಯೋ ನಾನು ಟ್ರಿಪ್ ವಿಡಿಯೋ ನಿಮಗೆ ಟ್ರೆಕ್ಕಿಂಗ್ ವಿಡಿಯೋ ಹಾಕಬೇಕಿತ್ತು, ಸ್ಟಾಪ್ ಮಾಡಿದ್ದೆ. ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಮುಂದೆ ವಿಷಯ ಗೊತ್ತಾಗುತ್ತೆ.
Hi all, welcome back to my new vlog. ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಡೇ ಬಂದು ಸಂಡೇ 15 ಡೇಟ್ ಬಂದು 15th Sunday. Morning ಬೇಗನೆ ಎಲ್ಲ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿಯಾಗಿ ಹೇಗಿತ್ತು ನೈಟ್ ಟೆಂಟ್ ಹೌಸಲ್ಲೆಲ್ಲ ಸ್ಟೇ ಆಗಿದ್ವಿ. ಈಗ ಎದ್ದು ಟ್ರೆಕ್ಕಿಂಗ್ ನೇತ್ರಾವತಿ ಪಿಕ್ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಎಂಟೈರ್ ನಮ್ಮ ಟೀಮು ಜೀಪೆಲ್ಲ ರೆಡಿಯಾಗಿದೆ. ಯಾವ ಥರ ಇರುತ್ತೆ, ಹೇಗೆಲ್ಲ ಇರುತ್ತೆ ಅಂತ I think share ಮಾಡ್ತೀನಿ.
ಇನ್ನು ಮುಂದೆ ನಾನು ಯೂಟ್ಯೂಬೇ ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದೆ. ಬಟ್ ನಿಮ್ಮ ಪ್ರೀತಿ ಕಾಳಜಿಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಇಷ್ಟೆಲ್ಲ ನಾನು ನಿಮಗೆ ಈ ವಿಷಯ ಏನು ಅಂತ ಗೊತ್ತಿಲ್ಲ, ಬಟ್ ನಾನು ವಿಷಯನೇ ತಿಳಿಸ್ಬಾರ್ದು ಅಂದ್ಕೊಂಡಿದ್ದೆ. ಬಟ್ ನಿಮಗೆ ಮೋಸ ಮಾಡ್ದಂಗೆ ಆಗುತ್ತೆ ನಾನು ಈ ವಿಷಯನ ಹೇಳ್ದೆ ಮುಚ್ಚಿಟ್ರೆ. ಜಾಸ್ತಿ ಹೊತ್ತು ಲೇಟ್ ಮಾಡೋದು ಬೇಡ. ನೋಡಿ, ನನ್ನೊಟ್ಟಿಗೆ ಈಗ ಈಶ್ವರ್ ಇಲ್ಲ, ಬಟ್ ಯಾವಾಗಲೂ ಪ್ರತ್ಯಕ್ಷವಾಗಾಗಲಿ ಪರೋಕ್ಷವಾಗಾಗಲಿ ನನ್ನ ಲೈಫಲ್ಲಿ ಅವ್ರು ಇದ್ದೇ ಇರ್ತಾರೆ ಅಂತ ನಾನು ನಂಬಿದ್ದೀನಿ. ಬಟ್ ಈಗ ಇಲ್ಲ, ಈಶ್ವರ್ ಡೆತ್ ಆದರು. Because September 30, 2 ತಿಂಗಳಾಗಿದೆ. ನಾನು ಈ ವಿಷಯ ಹೇಳ್ದೆ ಸುಮ್ಮನೆ ಮುಚ್ಚಿಟ್ರೆ ನಿಮಗೆಲ್ಲ ಮೋಸ ಮಾಡಿದಾಗ ಆಗುತ್ತೆ. ಎಲ್ಲರೂ ಫಸ್ಟು ನೀನು ಹೇಳಿಬಿಡು, ತುಂಬ ಜನ ಪರ್ಸ್ನಲಿ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡ್ತಾಯಿದ್ದೀರಾ. Heartfully thank you so much ನಿಮ್ಮ ಕಾಳಜಿಗೆ. ಹೇಗೆ ಹೇಳಬೇಕು ಅಂತ, ನನಗೆ ಏನು ಮಾತಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ಬಟ್ ತುಂಬಾ ಧೈರ್ಯ ಮಾಡಿ ಕೂತಿದ್ದೀನಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಿಮಗೆಲ್ಲ. ಬಹುಶಃ ನಿಮಗೆ ಗೊತ್ತಿಲ್ಲದೇ ತುಂಬ ಬೇರೆ ಬೇರೆ ಥರ ಕೇಳ್ತಾ ಇದ್ದೀರಾ. ಏನು ನೇತ್ರ ಕಾಣೆ ಆಗಿಬಿಟ್ಟಿದ್ಯಾ, ಎಲ್ಲೋಗಿದ್ದೀರಮ್ಮ, ಇಬ್ಬರು ಕಪಲ್ಸು ಊರು ಬಿಟ್ಟು ಹೋಗ್ಬಿಟ್ಟಿದ್ದೀರಾ, ದೇಶ ಬಿಟ್ಟು ಹೋಗಿದ್ದೀರಾ ಅಂತೆಲ್ಲ ಬಂದು ಕಮೆಂಟ್ ಮಾಡ್ತಾಯಿದ್ದೀರಾ. ನೀವು ಕೂಡ ಒಬ್ಬ ಯೂಟ್ಯೂಬರ್ಸ್ ಆಗಿ ಇನ್ನೊಬ್ಬ ಯೂಟ್ಯೂಬರ್ನ ಇಷ್ಟೆಲ್ಲ ನೀವು ನೆನಪು ಮಾಡ್ಕೊಂಡು ಮಾಡ್ತಾಯಿದ್ದೀರಾ ಅಂದರೆ ಅದಕ್ಕೆ ಕಾರಣ ನಾನು ನಿಮ್ಮ ಹತ್ರ ಏನೋ ಒಂದು ಪ್ರೀತಿ ವಿಶ್ವಾಸನ ಗಳಿಸಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಪರ್ಸ್ನಲಿ ಬಂದು ತುಂಬ ಜನ ಇನ್ಸ್ಟಾಗ್ರಾಮಲ್ಲೇ ಕೇಳ್ತಾಯಿದ್ದೀರಾ, ಹಾಗಾಗಿ ನಿಮಗೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಈ ವಿಡಿಯೋ ಬಂದು ನನ್ನ ಈಶ್ವರ, ನಿಮ್ಗೆ ಎಕ್ಸ್ಪೆಷಲಿ ತುಂಬ ಜನ ನಮ್ಮ ಹೆಸರನ್ನು ಇಷ್ಟಪಡ್ತಾಯಿದ್ರಿ. Nethra eshwara ತುಂಬ ಚೆನ್ನಾಗಿದೆ ನಿಮ್ಮ ಹೆಸರು, ನೀವು ಚಾನಲ್ಗೆ ಇಟ್ಟಿರೋ ಹೆಸರು ತುಂಬ ಚೆನ್ನಾಗಿದೆ, ಆ ಹೆಸ್ರಿಗೆ ತಕ್ಕಂತೆಯೇ ಇದ್ದೀರಾ ನೀವಿಬ್ಬರೂ ಕೂಡ ಅಂತ ಹೇಳ್ತಿದ್ರಿ. ಬಹುಶಃ ಗೊತ್ತಿಲ್ಲ, ದೃಷ್ಟಿನೇ ಆಯಿತೋ ಏನಾಯಿತೋ ಗೊತ್ತಿಲ್ಲ.
ಕಣ್ಣು ರೆಪ್ಪೆ ಮುಚ್ಚಿ ತೆಗೆಯೋ ಥರ ಆಗೋಯ್ತು ನನ್ನ ಲೈಫಲ್ಲಿ. ಈ ವಿಡಿಯೋ ಬಂದು ನೇತ್ರಾವತಿ ಪೀಕ್ ಟ್ರೆಕ್ಕಿಂಗ್ ಹೋಗಿದ್ವಿ. ಇವಾಗ ನಾನು ಜರ್ನಿ ಮಾಡ್ತಾ ಇರೋ ಫ್ರೆಂಡ್ಸಿಗೂ ಕೂಡ ಆಲ್ಮೋಸ್ಟ್ ಗೊತ್ತಿಲ್ಲ, ಒಬ್ಬರಿಗೆ ಒಬ್ಬರಿಗೆ ತಿಳಿಸಿದ್ದೀನಿ. ನಾನು ಇವ್ರಿಗೂ ಕೂಡ ಹೇಳಿಲ್ಲ. ಈ ವಿಡಿಯೋ ನೋಡಿದ ಮೇಲೇ ಕೂಡ ಇವ್ರಿಗೆಲ್ಲನೂ ಕೂಡ ಗೊತ್ತಾಗುತ್ತೆ. ತುಂಬಾ ಮಿಸ್ ಮಾಡ್ಕೊಳ್ತಾರೆ ಅಂದ್ಕೊಳ್ತೀನಿ. ಇವರು ಕೂಡ ಎಲ್ಲರೂ ನಮ್ಮನ್ನು ಇಷ್ಟಪಡ್ತಿದ್ರು, ನನಗಿಂತ ನನ್ನ ಹಸ್ಬೆಂಡನ್ನ ಇಷ್ಟಪಡ್ತಿದ್ರು. ತುಂಬಾ ಸಪೋರ್ಟಿವ್ ಅಲ್ಲ ಸಿಸ್ಟರ್, ನಿಮಗೆ ಇಷ್ಟು ಒಳ್ಳೆ ಗಂಡ ಸಿಕ್ಕಿದ್ದಾರೆ, ಎಷ್ಟು ಅದೃಷ್ಟ ಮಾಡಿದ್ದೀರಾ, ಇಷ್ಟೊಂದು ಸಪೋರ್ಟಿವ್ ಮಾಡ್ತಾರೆ. ಎಲ್ಲರೂ ಇರ್ತಾರೆ, ಆದರೆ ಒಂದರಲ್ಲಿ ಏನರಲ್ಲಾದರೂ ನಮಗೆ ಈ ಥರದ್ರಲ್ಲಿ ಸಪೋರ್ಟ್ ಮಾಡೋದಂತೂ ಆಲ್ಮೋಸ್ಟ್ ಕಡಿಮೆ ಎಲ್ಲರೂ ಅಂತ. ನೀವೆಷ್ಟು ಅದೃಷ್ಟ ಮಾಡಿದ್ದೀರಾ ಅಂತ ಇದ್ರಿ. ಇವತ್ತು ಈ ವಿಡಿಯೋ ನೋಡಿದ್ರೆ ನನಗಿಂತ ನೀವೆಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತೀರಾ ಅಂದ್ಕೊಳ್ತೀನಿ. ಈ ವಿಡಿಯೋ ಬಂದು ನನಗೆ ತುಂಬಾ ಮೆಮೊರಿಬಲ್ ವಿಡಿಯೋ. ಯಾಕಂದರೆ ನನ್ನ ಈಶ್ವರ್ ಲಾಸ್ಟ್ ಮಿನಿ ಟ್ರಿಪ್ ಆಗಿರ್ಬೋದು, ಟ್ರಿಪ್ಪು ಲಾಸ್ಟ್ ವಿಡಿಯೋ ಅಂದರೆ ಇದು. ಭಾಳಷ್ಟು ಹೋಗಿದ್ವಿ, ಭಾಳಷ್ಟು ಪ್ಲಾನ್ ಮಾಡ್ಕೊಂಡಿದ್ವಿ. ನ್ಯೂ ಇಯರ್ಗೆ ಆಗಿರಲಿ, ಡಿಸೆಂಬರಲ್ಲಿ ಆಗಿರಲಿ, ದುಬೈಗೆ ಹೋಗಬೇಕು ಅಂದ್ಕೊಂಡಿದ್ವಿ. ಆನ್ಲೈನ್ ಬುಕ್ಕಿಂಗ್ ಮಾಡಿದ್ವಿ. ಮೈ ಬ್ಯಾಡ್ ಲಕ್ ಅಂತ ಹೇಳ್ತೀನಿ. ತುಂಬಾ ಮಿಸ್ ಮಾಡ್ಕೊಳ್ತೀನಿ. ನಾನು ತುಂಬಾ ಧೈರ್ಯ ಮಾಡಿ ಕೂತಿದ್ದೀನಿ ನಿಮಗೆ ಹೇಳಬೇಕು ಅಂತ. ಬಟ್ ಈ ವಿಡಿಯೋ ಫೇಸ್ ನೋಡ್ತಿದ್ರೆ ನಾನು ಆಗ್ತಿಲ್ಲ ಫ್ರೆಂಡ್ಸ್. ಫೇಸ್ ಕೊಟ್ಟು ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಅದು ನನಗೆ ಧೈರ್ಯ ಸಾಕಾಗ್ತಿಲ್ಲ.
ನೋಡಿ, ಈಗ ಜೀಪು ಆಗ್ಲಿಲ್ಲ, ನಿಲ್ಸಿ ಈಗ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ನೋಡಿದ್ರಲ್ಲ ರೋಡ್ ಯಾವ ಥರ ಇದೆ, ಫುಲ್ ಕೊಚ್ಚೆ ಕೊಚ್ಚೆ.
ಈ ವಿಡಿಯೋನ ನಾನು ಹಾಕ್ಲೇಬಾರ್ದು ಅಂತ ಡಿಸೈಡ್ ಆಗಿದ್ದೆ. ಬಟ್ ಲಾಸ್ಟು ಅವರೊಟ್ಟಿಗೆ ನಾನು ಕಳೆದಂಥ ಕ್ಷಣಗಳಿದು, ಬಟ್ ಟ್ರಿಪ್ಪಲ್ಲಿ ಕಳೆದಂಥ ಕ್ಷಣಗಳಿದು. ಇಲ್ಲಿ ಹೋಗಿ ಬಂದು ಒಂದು 20 ಡೇಸ ನನಗೂ ಕೂಡ ಮೈ ಹುಷಾರಿರಲಿಲ್ಲ. ಹಾಗಾಗಿ ವಿಡಿಯೋ ಕೂಡ ನಾನು ಲೇಟ್ ಮಾಡಿದೆ. I think ಈ ವಿಡಿಯೋನ ನಾನು ಲೈಫಲ್ಲಿ ಮರೆಯೋಕ್ಕೆ ಆಗಲ್ಲ. ಹಾಗಾಗಿ ಇದನ್ನು ಮೆಮೊರಿಬಲ್ಲಾಗಿ ಇರಲಿ ಅಂತ ಯೂಟ್ಯೂಬಲ್ಲಿ ತೋರಿಸೋಣ ಅಂತ ಹಾಕ್ತಾಯಿದ್ದೀನಿ. ಎಲ್ಲರೂ ಫೋರ್ಸ್ ಮಾಡ್ತಾಯಿದ್ದಾರೆ, ನನ್ನ ಸಿಸ್ಟರ್ಸ್ ಆಗಿರಲಿ, ಫ್ಯಾಮಿಲಿ ಆಗಿರಲಿ, ತಿಳಿಸ್ಬಿಡು, ನಿನ್ನ ಮೇಲೆ ಇಟ್ಕೊಂಡಿರೋ ಪ್ರೀತಿ ವಿಶ್ವಾಸನ ಯಾವುದೇ ಥರ ಮುರಿಬೇಡ, ಅವ್ರಿಗೂ ಎಲ್ಲರಿಗೂ ಗೊತ್ತಾಗಬೇಕು, ಮೋಸ ಮಾಡ್ದಂಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಫೈನಲಿ ಧೈರ್ಯ ಮಾಡಿ 2 ಮಂತ್ಸ್ ಆದಮೇಲೆ ನಾನು ಈ ವಿಡಿಯೋನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಫೋಟೋಸ್ ಅಂತ ನೀದಂತ తీచినమ్మా వీడియో మాట్లాడుతున్నారు.
ಬಟ್ ಅವ್ರಿಗೆ ಏನಾಯಿತು, ಹೇಗಾಯಿತು, ಏನಕ್ಕೆ ಅವರು ಇಷ್ಟು ಆ ವಿಷಯ ಎಲ್ಲ ಹೇಳಬೇಕು ಅಂದರೆ ಸದ್ಯಕ್ಕೆ ನನ್ನ ಹತ್ರ ಈಗ ಧೈರ್ಯ ಅಷ್ಟೊಂದು ಇಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಯಾವಾಗಾದರೂ ತಿಳಿಸ್ತೀನಿ. ಬಟ್ಟು ಇವಾಗ ಹೇಳೋ ಅಷ್ಟು ನನಗೆ ಧೈರ್ಯ ಇಲ್ಲ. ಆರೋಗ್ಯದಲ್ಲಾಗಲಿ ತುಂಬಾ ಚೆನ್ನಾಗಿದ್ದರು. ಬಹುಶಃ ದೇವ್ರಿಗೆ ಇಷ್ಟ ಆಗೋಯ್ತು ಅನಿಸುತ್ತೆ ಅವ್ರನ್ನ, ಅದಕ್ಕೆ ಬೇಗನೆ ಕರ್ಕೊಂಬಿಟ್ರು, ನನ್ನಿಂದ ಬೇಗನೆ ದೂರ ಮಾಡಿಬಿಟ್ರು.
ಆಲ್ ಫಸ್ಟ್ ಪೀಕಾ
ತುಂಬಾ ಕನಸುಗಳನ್ನ ಕಟ್ಕೊಂಡಂಥ ಜೋಡಿ ನಾವು. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೇಗೆಲ್ಲ ಒಂದು ಅಚೀವ್ಮೆಂಟ್ ಮಾಡುತ್ತೆ. ವೈಫ್ ಆ್ಯಂಡ್ ಹಸ್ಬೆಂಡ್ ಅಂದರೆ ರೋಲ್ ಮಾಡಲ್ ಥರ ಯಾವ ಥರ ಇರಬೇಕು ಅದೆಲ್ಲ ತೋರಿಸ್ಬೇಕು ಅನ್ನೋದೇ ಅವ್ರ ಉದ್ದೇಶ ಆಗಿತ್ತು. ಹಾಗಾಗಿ ನನಗೂ ಕೂಡ ಪ್ರೋತ್ಸಾಹ ಕೊಟ್ಟು ಈ ಚಾನೆಲ್ನ ಓಪನ್ ಮಾಡಿದ್ದೆ ಅವರು.
ಡಿಫಿಕಲ್ಟ್, ಟಫ್,
ಬಟ್ ತುಂಬ ಜನ ಹೇಳ್ತಿದ್ರು, ಫ್ಯಾಮಿಲಿಲಾಗಲಿ ಬೇರೆ ಫ್ರೆಂಡ್ಸ್ ಆಗಲಿ, ಏನಕ್ಕೆ ಎಲ್ಲ ಇರೋದೆಲ್ಲ ತೊಗೊಂಬಂದು ಇದರಲ್ಲಿ ತೋರಿಸ್ತೀರಾ, ಫ್ಯಾಮಿಲಿದೆಲ್ಲ ಚೆನ್ನಾಗಿರಲ್ಲ ಅಂತೆಲ್ಲ ಹೇಳಿದ್ರು.
ನೀಟಾಗಿ
ಅದನ್ನ ಅವರು ಸುಮ್ಮನೆ ಓಕೆ ಓಕೆ ಅಂತ ಹೇಳ್ಬಿಟ್ಟು ಬಂದು ಅದನ್ನ ನನ್ನ ಹತ್ರ ಓಪನಾಗಿ ಹೇಳ್ತಿದ್ರು, ನೋಡಿ ಹಿಂಗೆಲ್ಲ ಮಾತಾಡ್ಕೊಳ್ತಾರೆ, ಇದು ನಾನು ಮಾಡ್ತಾ ಇರೋದು ಅಂತ ಅವ್ರಿಗೆಲ್ಲ ಗೊತ್ತಿಲ್ಲ, ನೀನು ಮಾಡ್ತಾಯಿದೀಯ ಅಂತ ಅಂದ್ಕೊಂಡಿದ್ದಾರೆ.
ನೋಡಿ, ಇಷ್ಟು ಬೆಳಗ್ಗೆ ಬೆಳಗ್ಗೆನಾದ್ರೂ ನಮಗೆ ಸ್ವೆಟ್ ಆಗ್ತಿದೆ.
ಅನ್ನೋರ ಮುಂದೆ ಎಲ್ಲ ನಾವು ಇನ್ನೂ ಚೆನ್ನಾಗಿ ಬೆಳಿಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು, ಹೇಗೆಲ್ಲ ನಾವು ಇರಬೇಕು ಅಂತೆಲ್ಲ.
ಏನಕ್ಕಂದ್ರೆ ಇಷ್ಟು ಬೆಟ್ಟ ಹತ್ತಿ ಅಭ್ಯಾಸ ಇಲ್ಲ ಅಲ್ವಾ. ನೋಡಿ ಫುಲ್ ಇದೆಲ್ಲ ಫಾಗೆ, ನಿಮಗೆ ಫೋನಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ.
ಮೋಸ್ಟ್ಲಿ ಅವ್ರು ಇದ್ದಿದ್ದರೆ ಈ ವಿಡಿಯೋಗೆ ಅವರು ನಾನು ಇಬ್ಬರು ಮಿಕ್ಸು ವಾಯ್ಸ್ ಓವರ್ ಕೊಡಬೇಕು ಅಂದ್ಕೊಂಡಿದ್ವಿ. ಬೇರೆ ಥರನೇ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೆ ಈ ಟ್ರೆಕ್ಕಿಂಗ್ದು.
ಇದು ಸ್ಯಾನಿಟೈಸರ್ ಸಾಲು
ಅದಕ್ಕೆಲ್ಲ ನಾನು ಒರ್ಜಿನಲ್ ವಾಯ್ಸೇನೆ ಕೊಟ್ಟು ವಿಡಿಯೋ ಮಾಡಿದ್ದೆ. ನಾರ್ಮಲಾಗಿ ಇದ್ದಿದ್ದರೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ದೆ.
12 బాగుంది.
ಈ ಟ್ರೆಕ್ಕಿಂಗ್ ವಿಡಿಯೋ ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ ಆಗಿರ್ತಾಯಿತ್ತು. ಬಟ್ ಈಗ ಅದನ್ನೆಲ್ಲ ಹೇಳೋ ಅಷ್ಟು ಪೇಷನ್ಸು ನನಗಿಲ್ಲ, ಅದನ್ನು ಹೇಳೋ ಅಷ್ಟು ಶಕ್ತಿನೂ ನನಗೆ ದೇವರು ಕೊಟ್ಟಿಲ್ಲ.
ನಿಂತ್ಕೊಂಡು ಲಾಸ್ಟ್.
ಏನೋ ಅವರೊಟ್ಟಿಗೆ ಕಳೆದಂಥ ಕ್ಷಣಗಳ ವಿಡಿಯೋ ಇದು ಅಂದ್ಬಿಟ್ಟು ಕೂತಿದ್ದೀನಿ. ಬಟ್ ಅವ್ರನ್ನ ಈ ವಿಡಿಯೋದಲ್ಲಿ ನೋಡ್ತಿದ್ರೆ ಎಲ್ಲೋ ಇದ್ದಾರೆ, ಎಲ್ಲೋ ಹೊರ್ಗೆ ಹೋಗಿದ್ದಾರೆ, ಬರ್ಬೋದು ಅನ್ನಿಸ್ತಿದೆ. ಅವ್ರ ಫೇಸ್ನ ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ನನಗೆ ವಾಯ್ಸ್ ಓವರ್ ಕೊಡೋದು ತುಂಬಾ ಕಷ್ಟ ಆಗ್ತಿದೆ. ನನ್ನ ನೋವನ್ನು ನೀವು ಕೂಡ ಅರ್ಥ ಮಾಡಿಕೊಂಡು ವಿಡಿಯೋನ ಆದಷ್ಟು ಅರ್ಥ ಮಾಡಿಕೊಂಡು ನೋಡಿ. ಏನು ಮಾತಾಡ್ತಾಯಿದ್ದೀನಿ, ಏನು ಹೇಳಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಅವರು ಇದ್ದಾರೆ ಅಂತ ಮಾತ್ರ ವಿಡಿಯೋನ ತೋರಿಸ್ತಾ ಇದ್ದೀನಿ ಅಷ್ಟೆ.
ಸೆಕೆಂಡ್ ಬೆಟ್ಟನ ಇದು? ಸೆಕೆಂಡ್. ಎಷ್ಟಿದೆ ಈ ಥರದ್ದು? ಹತ್ತಾ?
ಬಟ್ ಈ ವಿಡಿಯೋದಲ್ಲೆಲ್ಲ ಅವ್ರ ವಾಯ್ಸ್ನ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡೋದು ತುಂಬಾ ಕಷ್ಟ ಅನ್ನಿಸ್ತಿದೆ. ಅವ್ರ ವಾಯ್ಸ್ನ ತುಂಬಾ ಮಿಸ್ ಮಾಡ್ಕೊತೀನಿ. ಅವ್ರ ವಾಯ್ಸ್ ಕೇಳ್ತಿದ್ರೆ ಇನ್ನೂ ಕೇಳಬೇಕು ಅನ್ನಿಸ್ತಿದೆ. ಅವ್ರನ್ನ ಪ್ರತಿಯೊಂದು ಕ್ಷಣದಲ್ಲೂ ಪ್ರತಿಯೊಂದು ಕ್ಷಣಕ್ಕೂ ಮಿಸ್ ಮಾಡ್ಕೊಳ್ತಾನೇ ಇದ್ದೀನಿ. ಈ ಲೈಫ್ನ ಹೇಗೆ ಮುಂದಕ್ಕೆ ತಗೊಂಡು ಹೋಗಬೇಕು ಅಂತ I think ನನಗೆ ಗೊತ್ತಾಗ್ತಾನೇ ಇಲ್ಲ.
ಹಿಂದೆ ಎಲ್ಲ ಫಾಗೆ, ನೀನು ಹಿಂದೆ ನೋಡು, ಎಲ್ಲ ಫಾಗ್ ಅದೆಲ್ಲ. ಈಗ ಸೂರ್ಯ ಕಣ್ಣು ಬಿಡ್ತಾ ಇದ್ದಾನೆ, ಆದರೂ ಫುಲ್ ಫಾಗ್ ಮುಚ್ಕೊಂಡಿದೆ. ನಿಮಗೆ ಅದು ಮೋಡ ಮೋಡ ಥರ ಕಾಣಿಸ್ತಾ ಇರ್ಬೋದು, ಬಟ್ ನೋಡಿ ಅದೆಲ್ಲ ಫಾಗೆ, ಎಲ್ಲ ಫಾಗೆ ಫಾಗೆ. ನಾವಿರೋ ಹತ್ರನೂ ಸ್ವಲ್ಪ ಇದೆ, ಬಟ್ ಗೊತ್ತಾಗ್ತಿಲ್ಲ.
ತುಂಬ ಖುಷಿ ಖುಷಿಯಿಂದ ಈ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ನೆಕ್ಸ್ಟ್ ಇದೇ ಥರ ಒಳ್ಳೆ ಒಳ್ಳೆ ಟ್ರಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇದು ಫಸ್ಟು ಟ್ರೆಕ್ಕಿಂಗು ನಾವು ಬೇರೆಯೇ ಅಂದ್ಕೊಂಡಿದ್ವಿ. ಕುದುರೆಮುಖ ಟ್ರೆಕ್ಕಿಂಗ್ ಅಂದ್ಕೊಂಡು ಫಿಕ್ಸ್ ಮಾಡಿ ಅದಕ್ಕೆ ಅಮೌಂಟೆಲ್ಲ ಪೇ ಮಾಡಿದ್ವಿ. ಮತ್ತೆ ಕ್ಯಾನ್ಸಲ್ ಮಾಡಿ, ಇಲ್ಲ ನಿನ್ನ ಹೆಸ್ರಿರೋದು ನೇತ್ರಾವತಿ, ಅಲ್ಲಿಂದನೇ ನೇತ್ರಾವತಿ ಉಗಮ ಸ್ಥಾನ, ನೇತ್ರಾವತಿಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಷ್ಟು ಒಳ್ಳೆ ಮನಸ್ಸಿರೋ ವ್ಯಕ್ತಿ ನನ್ನ ಗಂಡ.
Full fog.
ನಾವಿರೋ ಹತ್ರನೂ ಫುಲ್ ಈಗ ಕ್ಲೌಡಿ ಆಗ್ತಾ ಇದೆ, ಬರ್ತಾ ಇದೆ ಬರ್ತಾ ಇದೆ, ಫಾಗ್ ಹಂಗೇ ಬರ್ತಾ ಇದೆ. ಪ್ರಪಂಚ ಬಿಟ್ಟು ಬೇರೆ ಕಡೆ ಇದ್ದಂಗಿದೆ. ಎಲ್ಲರೂ ಎಕ್ಸ್ಪೀರಿಯೆನ್ಸ್ ಮಾಡಲೇಬೇಕು ಖಂಡಿತ, ತುಂಬ ಚೆನ್ನಾಗಿದೆ.
ಈ ಟ್ರೆಕ್ಕಿಂಗಲ್ಲೂ ಕೂಡ ಎಲ್ಲರೂ ನಮಗೆ ಕಪಲ್ಸ್ ಕಪಲ್ಸ್ ಅಂತ ಹೆಸರಿಟ್ಟಿದ್ರು. ಏನಕ್ಕೆ ಅಂದರೆ ಅವರು ನನ್ನ ಬಿಟ್ಟು ಬಾಯ್ಸ್ ಜೊತೆ ಹೋಗಲೇ ಇಲ್ಲ. ಇಬ್ಬರು ನಾವು ಅಷ್ಟು ಜನದ ಜೊತೆ ಹೋದರೂ ನಾವಿಬ್ಬರೇ ನಾವು ಸಪ್ರಿ ಏನು ಒಳ್ಳೆ ಲವರ್ಸ್ ಥರ ಕಪಲ್ಸ್ ಥರ ಇಬ್ಬರು ಬಿಡ್ರಿ ನೀವಿಬ್ಬರು ಜೋಡಿನ ಅಂತ ಎಲ್ಲರೂ ನಮ್ಮನ್ನು ರೇಗಿಸ್ತಿದ್ರು.
ಬೆಟ್ಟದ ನೆಲ್ಲಿಕಾಯಿ, ಆಮ್ಲ ಟ್ರೀ, ಕಾಡು ಬೆಟ್ಟದ ನೆಲ್ಲಿಕಾಯಿ ಮರ.
ಬಹುಶಃ ಈ ವಿಡಿಯೋ ನೋಡಿದ್ರೆ ನೀವೆಲ್ಲರೂ ಕೂಡ ತುಂಬಾ ಮಿಸ್ ಮಾಡ್ಕೊತೀರಾ.
ಫುಲ್ ಟಯರ್ಡ್, ಫುಲ್ ಸುಸ್ತು. ಬೆಳಗ್ಗೆನೇ ಅಲ್ವಾ, ಇನ್ನು ಬ್ರೇಕ್ಫಾಸ್ಟ್ ಎಂಥದಿಲ್ಲ. ಮತ್ತೊಮ್ಮೆ ಇನ್ನೊಂದು ಸತಿ ಟ್ರಕ್ ಮಾಡ್ಬೇಕನ್ನೋ ಆಸೆ ಇದೆಯಾ? ಸಾಕನ್ನಿಸಿ ಹೇಗೆ ಫೀಲ್ ಹೇಳಿ?
ಇಲ್ಲ, ವೆದರ್ ತುಂಬ ಚೆನ್ನಾಗಿದೆ, ಗುಡ್ ಎನ್ವೈರ್ಮೆಂಟು.
ಹಾಂ,
ಬಟ್ ಇನ್ನೊಂದ್ಸತಿ ಮಾಡಬೇಕು. ಇವಾಗ ಹೋಗ್ತಾ ಇದೀವಲ್ಲ, ನೆಕ್ಸ್ಟ್ ಡಿಸೈಡ್ ಮಾಡೋಣ. ಬಟ್ ಬರ್ಬೇಕು ಅನಿಸುತ್ತೆ.
ಅನಿಸುತ್ತಾ? Okay okay.
ಕೇಳ್ತಿದ್ರಲ್ಲ ಫ್ರೆಂಡ್ಸ್ ಅವ್ರ ವಾಯ್ಸನ್ನ, ಅವರಷ್ಟು ಸಾಧಾರಣ ವ್ಯಕ್ತಿ ಅಂದರೆ ನನಗೆ ಬೇರೆ ಯಾರೂ ಇಷ್ಟ ಆಗಲ್ಲ.
Very small, full
ಅಷ್ಟು ಸಾಧಾರಣ ಆಗಿರ್ಬೋದು, ಅವ್ರ ವಾಯ್ಸ್ ಆಗಿರ್ಬೋದು, ಅವ್ರ ನಡವಳಿಕೆಗಳಾಗಿರ್ಬೋದು, ಇಷ್ಟು ಬೇಗನೆ ನನಗೆ ಇಷ್ಟೊಂದೆಲ್ಲ ಮೆಮೊರೀಸ್ನ ಕೊಟ್ಟು ಹೋಗ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಇಷ್ಟೇ ಇಷ್ಟಿದೆ ದಾರಿ, ಇಷ್ಟೇ ಫುಲ್ಲು ನೋಡಿ. ಈ ಕಡೆ ನೋಡಿದ್ರು ಬೆಟ್ಟ, ಈ ಕಡೆ ನೋಡಿದ್ರು ಬೆಟ್ಟ. ಸೆಂಟ್ರಲ್ಲಿ ಪುಟ್ಟದು ತುಂಬ ಡಿಫಿಕಲ್ ಇದೆ ದಾರಿ, ತೋರಿಸ್ತೀನಿ ನೋಡಿ.
ತುಂಬಾ ಪ್ರೀತಿನ ಕೊಟ್ಟರು, ತುಂಬಾ ನನ್ನನ್ನು ಕೂಡ ಒಂದು ಒಳ್ಳೆ ಚಿಕ್ಕ ಮಗು ಥರನೇ ನೋಡ್ಕೊಂಡಿದ್ರು.
ನೋಡಿ ಈ ಥರ ಇದೆ. ಕಲ್ಲು ಬಂಡೆ ಸಂದಿಯಲ್ಲಿ ಹೋಗಬೇಕು, ತುಂಬ ಹುಷಾರಾಗಿ.
ಏನೇ ವಿಷಯದಲ್ಲಾಗಿರಲಿ ನನ್ನನ್ನು
ಮೇಯ್ನ್ ಇಲ್ಲೆಲ್ಲ ಬರುವಾಗ ನೀವು ಒಳ್ಳೆ ಶೂಸ್ನ ಹಾಕ್ಕೊಂಡು ಬರಬೇಕು, ಯಾಕಂದರೆ ಸ್ಕಿಡ್ ಆಗೋದು ಆ ಥರ.
ನಾನು ಹೇಗೆ ಬೆಳ್ಕೊಂಡು ಬಂದೆ ಅದೇ ಥರನೇ ಅವ್ರ ಹತ್ರನೂ ಇದ್ದೆ.
ವೆಯ್ಟ್ ಟ್ರೆಕ್ಕಿಂಗ್ ಶೂಸ್ನ ನೀವು ಆಲ್ಮೋಸ್ಟು ರೆಫರ್ ಮಾಡ್ತೀನಿ.
ಯಾವುದೇ ಥರ ಒಂದು ಗಂಡ ಅನ್ನೋ ರೂಲ್ಸು ಆಗಿರಲಿ, ಗೆರೆ ಆಗಿರಲಿ ಹಾಕಿ ನನ್ನನ್ನು ಇಟ್ಕೊಂಡಿರಲಿಲ್ಲ.
ಟ್ರೆಕ್ಕಿಂಗ್ ಶೂಸು ಎಲ್ಲ ಫಾಗೆ ಫಾಗ್ ಫಾಗ್.
ಇಬ್ಬರು ತುಂಬಾ ಅಂಡರ್ಸ್ಟ್ಯಾಂಡಿಂಗಾಗಿ ಇದ್ವಿ ನಾವು.
ಆಲ್ಮೋಸ್ಟು ಆದಷ್ಟು ನೀರನ್ನ ಕುಡಿಯೋಕ್ಕೆ ಟ್ರೈ ಮಾಡಿ, ಆದಷ್ಟು ನೀರನ್ನ ಕುಡೀರಿ. ಕುರ್ಕುಲ್ ತಿಂಡಿ, ಸ್ನ್ಯಾಕ್ಸ್ ಎಲ್ಲ ಕಡಿಮೆ ತಿನ್ನಿ.
ಯಾರು ಟ್ರೆಕ್ಕಿಂಗ್ ಬರ್ಬೇಕಾದ್ರೆ ಪ್ಲಾಸ್ಟಿಕ್ಸ್ ಎಲ್ಲ ಯಾರು ಕ್ಯಾರಿ ಮಾಡಬೇಡಿ.
ಕ್ಯಾರಿ ಮಾಡಬೇಡಿ.
ಪ್ಲಾಸ್ಟಿಕ್ ಬಾಟಲು, ಚಿಂಗಮ್ಮು ಇದೆಲ್ಲ
ಚೂಯಿಂಗಮ್ಮು, ಹೌದು, ಬಿಸ್ಕೆಟ್ಸ್ ಎಲ್ಲ ತೊಗೊಂಡು ಬನ್ನಿ. ಬ್ಯಾಗಲ್ಲಿ ತಿಂದ್ಬಿಟ್ಟು ಹಾಗೆ ಪ್ಲಾಸ್ಟಿಕ್ನ ಬ್ಯಾಗಲ್ಲಿನೇ ಸ್ಟೋರೇಜ್ ಮಾಡ್ಕೊಳ್ಳಿ. ಇಲ್ಲೆಲ್ಲ ಎಸ್ದು ಪ್ರಕೃತಿನ ಹಾಳು ಮಾಡಬೇಡಿ. ಎಲ್ಲರೂ ಅದನ್ನೇ ಹೇಳೋದು. ನಮಗೂ ಕೂಡ ಗೈಡ್ ಇವಾಗ ಕೆಳಗಡೆ
ನಿಮಗೂ ಗೊತ್ತಿರುತ್ತೆ, ಬಟ್ ಒಂದು ಮಾತು ಹೇಳಿ ತಿಳಿಸ್ತಾ ಇದ್ದೀವಿ ಅಷ್ಟೇ.
ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ಲರಿಗೂ. ಆದರೂ ನಾವು ಟ್ರೆಕ್ಕಿಂಗ್ ಮಾಡ್ತಾ ಇರೋದ್ರಿಂದ ನಮ್ಮ ಅನುಭವದ ಮಾತೊಂದೆರಡು ಹೇಳ್ಬೇಕಲ್ವಾ.
ನೀರು ಬಾಟಲ್
ಮೊನ್ನೆನೇ ತುಂಬ ನಿಮ್ಗೆ ಹೇಳ್ತಿದ್ರು ಅವರು ಔಟ್ ಆಫ್ ಕಂಟ್ರಿ ಎಲ್ಲ ಹೋಗಬೇಕು ಅಂತ. ಡಿಸೆಂಬರಲ್ಲಿ ದುಬೈಗೆ ಆನ್ಲೈನ್ ಗ್ರೂಪಲ್ಲಿ ಬುಕ್ ಮಾಡಿದ್ವಿ, ಅದೆಲ್ಲ ರಿಟರ್ನ್ ಪಡ್ಕೊಂಬಿಟ್ಟೆ ನಾನು.
ನೋಡಿ, ಆದಷ್ಟು ಟ್ರಕ್ಕಿಂಗು ಅಷ್ಟೇ ಸ್ವಲ್ಪ ಟೈಮಿಂಗ್ಸು ಬೇಗನೆ ಮಾಡೋಕ್ಕೆ ಶುರು ಮಾಡಿ. ಯಾಕಂದರೆ ಬಿಸಿಲು ಬಂದರೆ ನಿಮಗೆ ಟ್ರಕ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಾವು ಕೂಡ ಆಲ್ಮೋಸ್ಟು 5 o'clock ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ 6:30ಗೆ ಜೀಪಲ್ಲಿ ಹತ್ತಿ ಕೂತ್ಕೊಂಡ್ವಿ. ಆದರೂ ಹಾಗೆ ಹೀಗೆ ಅನ್ನೋಷ್ಟೊತ್ತಿಗೆ ಅದು 7 o'clock ಆಗಿಬಿಡ್ತು. ಲಾಸ್ಟ್ ಅಂದರೆ 7 o'clockಗೆ ಬಿಟ್ಟರೆ ನೀವು ಕೂಲಾಗಿ ಆರಾಮ್ಸೆ ಟ್ರಕ್ ಮಾಡ್ಬೋದು.
ನನ್ನ ಫ್ಯಾಮಿಲಿ ಮೆಂಬರ್ಸು ಇಷ್ಟೆಲ್ಲ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ನನ್ನ ವ್ಯೂವರ್ಸೇ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂದ್ಕೊಳ್ತಾ ಬಂದಿದ್ದೀನಿ. ಇಲ್ಲಿವರೆಗೂ ನೀವು ಕೂಡ ಅದೇ ಥರ ಪ್ರೀತಿ ಕಾಳಜಿನ ಕೊಟ್ಟು ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ತುಂಬ ಚೆನ್ನಾಗಿ ಮೆಸೇಜ್ ಮಾಡ್ತಾಯಿದ್ದೀರಾ. ಇಷ್ಟೊಂದೆಲ್ಲ ನನ್ನನ್ನು ನೀವುಗಳು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ನಿಮ್ಮ ಮೆಸೇಜ್ಗಳನ್ನ ನೋಡಿದ ಮೇಲೇ ಅನ್ನಿಸ್ತಿದೆ. ಸಾರಿ ಸಾರಿ ಸಾರಿ, ಈಗ ನಿಮಗೆಲ್ಲ ವಿಷಯ ಗೊತ್ತಾಗಿದೆ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದ್ದೀರಾ, ತುಂಬ ಕ್ಯೂಟಾಗಿದ್ದೀರಾ, ನಿಮ್ಗೆ ಇಷ್ಟು ಇಬ್ಬರು ಮಕ್ಕಳಿದ್ದಾರೆ ಅಂದರೆ ಗೊತ್ತಾಗೋದೇ ಇಲ್ಲ. ಸಾಕಷ್ಟು ವಿಷಯಗಳನ್ನ ನೀವು ನನಗೆ ನಾರ್ಮಲಾಗಿ ಕೇಳ್ತಾಯಿದ್ರಿ. ನೋಡಿ, ಈ ವಿಷಯನೂ ನನಗಿಂತ ನೀವು ಕೂಡ ತಡ್ಕೊಳ್ಳೋ ಶಕ್ತಿ ದೇವ್ರು ಕೊಡಲಿ ಅಂತ ಅಂದ್ಕೊಳ್ತೀನಿ.
ಹಿಂಗೇನಾ?
ಯಾಕಂದರೆ ಯಾವಾಗೂ ನನಗಿಂತ ನನ್ನ ಹಸ್ಬೆಂಡ್ನೇ ಕೇಳ್ತಿದ್ರಿ ನೀವೆಲ್ಲ.
ಹೇಗಿದೆ ಚಿನ್ನ ಎಕ್ಸ್ಪೀರಿಯನ್ಸ್?
ಸೂಪರ್ ಮಾ.
ಹೌದಾ?
ಹಾಂ, nature is good ಪಾ, ನೇಚರ್ is god.
ಆ್ಯಕ್ಚುಲಿ ನಾವು first ಲೆಕ್ಚರಿಸು ಸ್ವರ್ಗ ಸ್ವರ್ಗ ಬೇರೆ ಎಲ್ಲೂ ಇಲ್ಲ, ಇದೇ ಸ್ವರ್ಗ ಅನ್ನಿಸ್ತಾ ಇದೆ. ನಮ್ಗೇನು ಫೀಲ್ ಆಗ್ತಿದೆ ಗೊತ್ತಾ?
ನಮ್ಮ ಕರ್ನಾಟಕದಲ್ಲಿ ನೋಡೋಷ್ಟು ಭಾಳ ಇದೆ, ಬಟ್ ನಾವು ಯೂಸ್ ಮಾಡ್ಕೊತಾ ಇಲ್ಲ ಅಷ್ಟೇ.
ಹೌದು, ಇಲ್ಲ ಔಟ್ ಆಫ್ ಹೋಗ್ತಾ ಇದ್ದೀವಿ. ಇಲ್ಲ ಅದು ನೋಡಬೇಕು ಫಸ್ಟ್, ಇದನ್ನೆಲ್ಲ ಕವರ್ ಮಾಡಿ. ನಾವು ಹೇಳೋದು ನಮ್ಮ
ನಾವು ಆಲ್ಮೋಸ್ಟ್ ಕರ್ನಾಟಕ ಫುಲ್ ಕಂಪ್ಲೀಟ್ ಮಾಡೋಣ ಅಂತ ನಾವು ಮೂವ್ ಮಾಡಿದ್ದೀವಿ.
ಪಣ ತಟ್ಕೊಂಡಿದ್ದೀವಿ ನೋಡಿ, ಇದು ನಮ್ಮ ಪಣ. ಇವತ್ತಿಂದ ಸ್ಟಾರ್ಟು, ಇದೇ ಮೊದಲನೇ ಟ್ರೆಕ್ಕಿಂಗು. ಏನಕ್ಕೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ನನ್ನ ಹೆಸರು ನೇತ್ರಾವತಿ, Nethra eshwara. ಹಾಗೆ
ನೇತ್ರಾವತಿ ಉಗಮಸ್ಥಾನ ಆದ್ದರಿಂದ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತಾನೆ ನಾವು
ಆ ನೇತ್ರಾವತಿ ಹರ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿ ಈ ಈಶ್ವರನಿಗೆ ಪುಣ್ಯ ಸ್ನಾನ ಎಲ್ಲ ನನ್ನಿಂದನೇ ಆಗೋದು. ಹಾಗಾಗಿ ನಮ್ಮ ಫಸ್ಟ್ ಮೊದಲನೇ ಟ್ರಕ್ ಜರ್ನಿ ನೇತ್ರಾವತಿಯಿಂದ ಸ್ಟಾರ್ಟ್ ಆಗಿ ಎಲ್ಲಿವರೆಗೂ ಕೊನೆಗಾಳುತ್ತೋ ಗೊತ್ತಿಲ್ಲ, ಬಟ್ ಮಾಡ್ತಾ ಇರಬೇಕು ಅಂತ, Never for end ಅಂತ ಅಂದ್ಕೊಂಡಿದ್ದೀವಿ.
ಜರ್ನಿ never for end.
ಅದಕ್ಕೆಲ್ಲ ಮೇಯ್ನ್ ಸಪೋರ್ಟು, ಬ್ಯಾಕ್ ಸಪೋರ್ಟ್ ಅಂದರೆ ಇವರು, ನಾವು, ನಿಮ್ಮೆಲ್ಲರ
ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಮತ್ತು ಅದರಲ್ಲಿ ನಮಗೆ ಒಳ್ಳೊಳ್ಳೆ ಮೆಸೇಜ್ ಮಾಡಿದ್ದಾರೆ, ಅವ್ರಿಗೆಲ್ಲ ತುಂಬ thanks.
Thanks.
ಯಾಕೆಂದರೆ ಒಂದು ಪ್ರೋತ್ಸಾಹ ಕೊಟ್ಟಷ್ಟು ನಾವು ಮುಂದೆ ಹೋಗೋಕ್ಕೆ ನಮಗೆ ಕಾರಣನೇ ನೀವು.
ನೀವು ಅದಕ್ಕೆ ಇನ್ನೂ ನಮಗೆ ಪ್ರೋತ್ಸಾಹ ಕೊಡಿ. ನಿಮ್ಮ ಕಡೆಯಿಂದ ನಮಗೇನು ಬೇಡ, ಒಂದು ಒಳ್ಳೆ ಎರಡು ಮಾತು, ಒಳ್ಳೆ ಕಮೆಂಟು, ಒಂದು ಮೆಸೇಜು.
ಒಂದು ಮೆಸೇಜ್.
ಹಾಗೆ ನೆಕ್ಸ್ಟು ನಿಮಗೆ ಯಾವ ಪ್ಲೇಸ್ ಬೇಕು ಅಂದರೆ ಆಮೇಲೆ ಫುಲ್ ಔಟ್ ಆಫ್ ಕಂಟ್ರಿ ಎಲ್ಲ ಕೇಳಬೇಡಿ. ಸದ್ಯಕ್ಕೆ ನಮಗೆ ಎಷ್ಟುವರೆಗೂ ಯೋಗ್ಯತೆ ಇದೆಯೋ ಅಷ್ಟನ್ನು ನೀವು ಕೂಡ ಅರ್ಥ ಮಾಡಿಕೊಂಡು ತಿಳ್ಕೊಂಡು, ಆಲ್ಮೋಸ್ಟ್ ನಮ್ಮ ಬಗ್ಗೆ ಎಲ್ಲ ನಿಮಗೆ ಗೊತ್ತಿದೆ ಅನಿಸುತ್ತೆ. ತಿಳ್ಕೊಂಡು ಸಣ್ಣ ಪುಟ್ಟ ಯಾವ್ಯಾವ ಪ್ಲೇಸಸ್ ನೀವು ಹೋಗಬೇಕು ಅಂದ್ಕೊಂಡಿದ್ರೆ ನಮಗೆ ರೆಫರ್ ಮಾಡಿ, ನಾವು ಹೋಗಿ ಬಂದು ನಿಮಗೆ ತಿಳಿಸ್ತೀವಿ.
ಆದರೂ ನಾವು ಡಿಸೆಂಬರ್ ಇಲ್ಲ ಜನ್ವರಿಲಿ ಔಟ್ ಆಫ್ ಕಂಟ್ರಿಗೆ ಹೋಗೋ ಚಾನ್ಸಸ್ ಇದೆ, ಅದನ್ನು ಮಾಡ್ತಾಯಿದ್ದೀವಿ, ಮೂವ್ ಮಾಡ್ತಾಯಿದ್ವಿ.
ಇದೆ ಮಾಡ್ತಾಯಿದ್ದೀವಿ.
ಬಟ್ ಏನಪ್ಪ ಅಂದರೆ ಫಸ್ಟ್ ಕರ್ನಾಟಕದಲ್ಲಿ ನಮಗೆ ಗೊತ್ತಿರೋಂಥ ಸ್ಥಳಗಳನ್ನ ನಾವು ವೀಕ್ಷಣೆ ಮಾಡಬೇಕು ಅನ್ನೋದು ಆಸೆ.
ನೋಡಿ ನೋಡಿ
ಅದರಲ್ಲಿ ನಾವು ಅದಂಥ ಆ ಕಡೆ ಎಲ್ಲ ಹೋಗಿ ವೀಡಿಯೋ ಮಾಡಬೇಕು ಅಂತಲೂ ತುಂಬ ಆಸೆ ಇದೆ. ಸೊ ಅದೆಲ್ಲ ಕಂಪ್ಲೀಟ್ ಆಗೋಣ ಅಂತ
ನೆಕ್ಸ್ಟ್ ಟ್ರ್ಯಾಕಿಂಗ್ ಬಂದು ಕುದುರೆಮುಖ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಫಸ್ಟ್ ಟ್ರ್ಯಾಕಿಂಗ್ಗೆ ಕುದುರೆಮುಖ ಅಂದ್ಕೊಂಡಿದ್ವಿ. ಏನಕ್ಕಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ ಕುದುರೆಮುಖ ಟ್ರೆಕ್ಕಿಂಗು. ಯಾರೆಲ್ಲ ನೆಕ್ಸ್ಟ್ ಕುದುರೆಮುಖ ಟ್ರೆಕ್ಕಿಂಗ್ ಇದಾದಮೇಲೆ ಯಾರೆಲ್ಲ ಟ್ರೆಕ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಫಸ್ಟು ಕುದುರೆಮುಖ ಟ್ರೆಕ್ಕಿಂಗ್ ಮಾಡಿ.
ನೆಕ್ಸ್ಟ್ ನಾವು ಕುದುರೆಮುಖ ಟ್ರೆಕ್ಕಿಂಗ್ಗೆ ಹೋಗ್ತೀವಿ.
I hope ತುಂಬ ಚೆನ್ನಾಗಿದೆ ನಿಮಗೆ.
ಇನ್ನೆಲ್ಲ ಬೇರೆಲ್ಲ ಈಸಿ ಆಗುತ್ತೆ.
ಅದನ್ನು ಟ್ರೆಕ್ ಮಾಡಿ ಬಂದರೆ ಬೇರೆ ಟ್ರೆಕ್ಕಿಂಗ್ ಎಲ್ಲ ನಿಮಗೆ ತುಂಬಾ ಸಣ್ಣದಾಗಿ ಕಾಣುತ್ತೆ, ತುಂಬ ಈಸಿಯಾಗಿ ನೀವು ಮಾಡ್ಬೋದು. ಹಾಗಾಗಿ ಕುದುರೆಮುಖ ಟ್ರೆಕ್ಕಿಂಗು ನೆಕ್ಸ್ಟ್ ನಾವು ಹೋಗ್ತಾ ಇದ್ದೀವಿ. ನೀವೆಲ್ಲ ಫಸ್ಟ್ ಟ್ರೆಕ್ಕಿಂಗ್ ಆಗಿದ್ದರೆ
ಇದು ID card ಬಂದು ಫಾರೆಸ್ಟ್ ಆಫೀಸರಿಂದ ಪರ್ಮಿಷನ್ ತೊಗೊಂಡಿರೋದು ಇದು.
ಹೌದು,
ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಅದರಲ್ಲೂ ನಮಗೊಬ್ಬರು ಗೈಡ್ ಇರ್ತಾರೆ. ಅದ್ರಲ್ಲಿ ನಮಗೆ ಒಬ್ಬರು ಗೈಡ್ ಇರ್ತಾರೆ, 10 ಜನಕ್ಕೊಬ್ಬರು ಅಂತ ಗೈಡ್ ಕೊಟ್ಟಿರ್ತಾರೆ. ಗೈಡ್ ಹಿಂದೆ ಬರ್ತಾ ಇರ್ತಾರೆ, ನಾವು ಮುಂದೆ ಹೋಗ್ತಾ ಇರ್ತೀವಿ.
ಹಾಂ ನೋಡಿ, ಇದೆಲ್ಲ ಫುಲ್ ಫಾಗ್ ಬರ್ತಾ ಇದೆ ನೋಡಿ, ಫುಲ್ ನೀರಿನ ಶಬ್ದ ಕೇಳ್ತಾ ಇದೆ. ಅದೆಲ್ಲ ಬೆಟ್ಟನೇ. ನಾವು ಇನ್ನೂ ಹೋಗೋದು ತುಂಬ ಇದೆ ನೋಡಿ. ನಮ್ಮ ಬ್ಯಾಚ್ ಎಲ್ಲ ಮುಂದೆ ಇದೆ, ನಾವು ಸ್ವಲ್ಪ ವಿಡಿಯೋ ಮಾಡಿಕೊಂಡು ನಿಧಾನವಾಗಿ ಹೋಗ್ತಾ ಇದ್ದೀವಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್, ನನ್ನ ಕೈಯಲ್ಲಿ ಆಗ್ತಿಲ್ಲ. ಬಟ್ ಪಾರ್ಟ್ 2 ವಿಡಿಯೋ ಬರುತ್ತೆ, ತುಂಬಾ ಚೆನ್ನಾಗಿದೆ. ಪಾರ್ಟ್ 2 ವಿಡಿಯೋದಲ್ಲಿ ಅವರು ನಾನು ತುಂಬಾ ಎಂಜಾಯ್ ಮಾಡಿದ್ದೀವಿ. ಆ ವಿಡಿಯೋನೆಲ್ಲ ಹಾಕ್ತೀನಿ. ಬಟ್ ಈಶ್ವರನ ಯಾರೆಲ್ಲ ಮಿಸ್ ಮಾಡ್ಕೊತಾ ಇದ್ದೀರಾ ಅವರ ಕೊನೆ ಕ್ಷಣಗಳನ್ನ ನೋಡಿ ಕಣ್ ತುಂಬ ಆರಾಧಿಸಿ ಅಂತ ಹೇಳ್ತಾ ಬಾಯ್, ಧನ್ಯವಾದ.